ನಂತರ ಶರಣಾರ್ಥಿಗಳನ್ನ ಅರ್ಪಿಸ್ತಾ, ಆತ್ಮೀಯ ಬಂಧುಗಳೇ, ಇಂದಿನ ಕಾರ್ಯಕ್ರಮದ ಇನ್ನೋರ್ವ ಅತಿಥಿಗಳು ನಮ್ಮ ವಚನ ಸಾಹಿತ್ಯ ಪರಿಷತ್ತು ಭಾಲ್ಕಿಯ ಅಧ್ಯಕ್ಷರು ಶರಣ ಗುಂಡಪ್ಪ ಸಂಗಮ್ಕರ್ ಸರ್ ಅವರು ಈಗ ಈ ಕಾರ್ಯಕ್ರಮದ ಕುರಿತು ಮಾತನಾಡಲಿಕ್ಕೆ ತಾವು ವೇದಿಕೆಡೆಗೆ ಆಗಮಿಸಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ತೇನೆ.
ಸೃಷ್ಟಿಕರ್ತ ಪರಮಾತ್ಮನ ಹಾಡಿ ಒಂದು ಭಕ್ತಿ ಗೀತೆ ಇದೆ, ಅದನ್ನ ಹಾಡಿ ನಾನು ಅವರಿಗೆ ನನ್ನ ವಿಚಾರಗಳನ್ನ. ತಾಯಂದ್ರೆ, ಇಲ್ಲಿವರೆಗೆ ಅಪ್ಪಣ್ಣ ಮತ್ತು ಲಿಂಗಮ್ಮ ಅವರನ್ನ ಕುರಿತು ತಾವೆಲ್ಲ ಕೇಳಿದ್ರಿ. ಅವರ ವಚನಗಳನ್ನ, ಅವರ ಮಾತುಗಳನ್ನ ಶರಣರು ಬಹಳ ಸುಂದರವಾಗಿ ಹೇಳಿದ್ದಾರೆ ಅವರ ಮಾತುಗಳನ್ನ. ಬಸವಣ್ಣನವರ ಬರೋಕಿನ ಪೂರ್ವದಲ್ಲಿ ಈ ಜನಸಾಮಾನ್ಯರ ಅಂದ್ರೆ ಕಾಯಕ ಜೀವಿಗಳ, ಶ್ರಮ ಜೀವಿಗಳ ಅವರ ಪರಿಸ್ಥಿತಿ ಏನಿತ್ತು ಅಂತಂದ್ರೆ ಬಹಳ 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 ಅಧೋಗತಿಗೆ ಜನ, ಬಹಳ ನಮ್ಮ ಮೇಲ್ವರ್ಗದ ಜನರು ಆ ಕಾಯಕ ಜೀವಿಗಳನ್ನ ಹ್ಯಾಂಗ್ ಕಾಣ್ತಿದ್ರು ಅಂದ್ರೆ ಪಶುಕಿನ ಒಂದು ಕಡೆಯಾಗಿ ಕಾಣುತ್ತಿದ್ರು. ಪಶುವಿಗೆ ಕಿಮ್ಮತ್ತಿದ್ದಷ್ಟು ಈ ಕಾಯಕ ಜೀವಿಗಳಿಗೆ ಕಿಮ್ಮತ್ತು ಕೊಡ್ತಿದ್ದಿಲ್ಲ. ಇಂದಿಗೂ ಅದು ಇನ್ನ ಸ್ವಲ್ಪ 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 ಅದೇ. ಯಾರು ಈ ಮಠದ ಸುತ್ತ ಗುರು ಬಸವಣ್ಣನವರ ವಿಚಾರಗಳು, ಯಾರು ಲಿಂಗಾಯತ ಧರ್ಮದ ವಿಚಾರಗಳು, ಶರಣರ ವಿಚಾರಗಳನ್ನ ಕೇಳ್ತಾರೆ, ಅಲ್ಲಿ ಜಾತೀಯತೆ, ಮೂಢನಂಬಿಕೆ, ಯಾವುದೇ ಅಂಧಶ್ರದ್ಧೆಗಳು ಸ್ವಲ್ಪ ಕಡಿಮೆ ಆಗ್ತಾ ಇದಾವೆ. ಆದ್ರೆ ಬಸವಣ್ಣನವರು ಬರಕಿನ್ನ ಪೂರ್ವದಲ್ಲಿ ಬಹಳಷ್ಟು ಅಂಧಶ್ರದ್ಧೆ, ಮೂಢನಂಬಿಕೆ, ಜಾತೀಯತೆ ಅತ್ಯಂತ ಎಲ್ಲಾ ಜನಸಾಮಾನ್ಯರಲ್ಲಿ ಬಹಳಷ್ಟು ಇತ್ತು ತಾಯಂದಿರದು. ಗುರು ಬಸವಣ್ಣನವರು ಅದನ್ನ ಎಲ್ಲವನ್ನ ಅನುಭವಿಸಿ, ಈ ಜನರ ನೋವನ್ನ ಅನುಭವಿಸಿಕೊಂಡು ಈ ಜನಸಾಮಾನ್ಯರಿಗೆ ಮೇಲೆತ್ತುವ ಕಾರ್ಯವನ್ನ ಮಾಡಿದ್ದು ಯಾರು ಅಂದ್ರೆ ಬಸವಣ್ಣನವರು. ಅದಕ್ಕಾಗಿ ಇವತ್ತ ಅತ್ಯಂತ ಬಸವಣ್ಣನವರಿಗೆ ಹೆಣ್ಣು ಮಕ್ಕಳಿಗೆ ಒಂದು ಸಮಾನತೆ ಹಕ್ಕನ್ನು ಕೊಟ್ಟದ್ದ ತಾಯಿಯರು ಕೂಡ ಯಾವಾಗಲೂ ಬಸವಣ್ಣ ಬಸವಣ್ಣ ಅಂತ ನೆನೆಸ್ಬೇಕು. ಕೆಳವರ್ಗದ ಜನ ಇವತ್ತು ಕಾಯಕ ಜೀವಿಗಳು ಇದಾರ, ಅತ್ಯಂತ ಕೆಳಮಟ್ಟದ ಕೀಳ್ಮಟ್ಟದ ಕಾಣುವ ಜನ ಅವರು ಇವತ್ತು ಗುರು ಬಸವಣ್ಣನವರಿಗೆ ಹ್ಯಾಂಗ್ ನೆನೆಸ್ಬೇಕು ಅಂದ್ರೆ ನಮಗೆ ಸಾಕ್ಷಾತ್ ದೇವರು ಯಾರು ಅಂದ್ರೆ ಗುರು ಬಸವಣ್ಣನವರು. ಅವ್ರು ಒಂದೇಳೆ ಬರ್ತಿಲ್ಲ ಅಂದ್ರೆ ನಮ್ಮ ಪಾಡು ಏನಿತ್ತು ಅಂತ ಇವತ್ತು ನೀವು ಅರ್ಥ ಮಾಡ್ಕೋಬೇಕು. ಸಾಮಾನ್ಯ ವರ್ಗ ಜನ ಇವತ್ತು ನಾವು ಅರ್ಥ ಮಾಡ್ಕೋಬೇಕು. ಇವತ್ತು ಬಹಳಷ್ಟು ಜನ ಗುರು ಬಸವಣ್ಣರ ಬಗ್ಗೆ ಏನ ಬಹಳಷ್ಟು ತಿಳ್ಕೊಳ್ಬೇಕು, ಅವ್ರ ವಚನ ಸಾಹಿತ್ಯವನ್ನು ಓದ್ಬೇಕು, ಅದನ್ನ ಅರ್ಥ ಮಾಡ್ಕೋಬೇಕು ಅಂತ ನಮ್ದು ಒಂದು ಕಳಕಳಿ ವಿನಂತಿ. ಹಾಗಾಗಿ ಶರಣರು ಹೇಳಿದ್ರು, ಇವತ್ತು ಹಡಪದಪ್ಪಣ್ಣನವರಿಗೆ ಆಪ್ತ ಕಾರ್ಯದರ್ಶಿಯಾಗಿ ಬಸವಣ್ಣನ ನೇಮಕ ಮಾಡಿಕೊಂಡಿದ್ದು ಒಂದು ಉದ್ದೇಶ ಅವ್ರು ಹೇಳಿದ್ರು.
ಈ ಮೂಢನಂಬಿಕೆ ಹೋಗ್ಬೇಕು. ಜನ ಅವತ್ತಿನ ದಿನಮಾನದಲ್ಲಿ ಅಪ್ಪಣ್ಣನವರ ಆಗ್ಲಿ, ಈ ಕ್ಷೌರಿಕ ಸಮಾಜ ಆಗ್ಲಿ, ಇವತ್ತು ಹಡಪ ಸಮಾಜ ಅಂತೀವಿ, ಬಹಳಷ್ಟು ಕೀಳು ಮಟ್ಟದ ಇವತ್ತಿಗೂ ಕಾಣ್ತದೆ. ಅವರನ್ನ ಮುಟ್ಕೊಳ್ಬಾರ್ದು ಅಂತಾರೆ. ಮನೆಗೆ ಅವರು ಕಟಿಂಗ್ ಮಾಡ್ಕೊಂಡ್ ಬಂದ್ರೆ ಗಂಡದ್ರಿಗೆ ಬಂದು ನಿಮ್ಮ ಮೈ ತೊಳ್ಕೊಂಬಸ್ತಾನ ಬಟ್ಟೆ ಸಹಿತ ಒಳಗೆ ಬರ್ಕೊಡಂಗಿಲ್ಲ. ಇವತ್ತು ಇವತ್ತಿಗೂ ಇದೆ ಅದು. ಆದರೆ ತಾಯಂದ್ರೆ ಬಸವಣ್ಣನವರು ಇದನ್ನು ಹೋಗ್ಲಾಡಿಸ್ಕೋಸ್ಕರ ಮಾಡಿದಿರ್ಬೋದು. ನಾವು ಅಪ್ಪಣ್ಣ ಜನ ಕೀಳ ಅಂತ ಅಂತೀವಿ. ಇವತ್ತು ಗುರುಗಳಿಂದ ನಾವೆಲ್ಲ ದೀಕ್ಷಾ ತಗೋತೀವಲ್ರಿ, ತಲೆ ಮೇಲೆ ಕೈ ಇಟ್ಟು ನಾವು ಇವತ್ತು ದೀಕ್ಷಾ ತಗೋತೀವಿ ತಗೋತೀವಲ್ರಿ ಎಲ್ಲರೂ. ಆದ್ರೆ ಅಪ್ಪಣ್ಣನವರು ಇವತ್ತು ಕಾಯಕ ಜೀವಿಗಳು ಎಲ್ಲರ ತಲೆ ಮೇಲೆ ಇಟ್ಟು ಅವರ ಕಾಯಕವನ್ನ ಮಾಡ್ತಾರೆ, ಕೈ ಇಡ್ತಾರೆ ಮ್ಯಾಗೆ. ಇವತ್ತು ಉನ್ನತ ಹುದ್ದೆಗೆ ಇರುವ ರಾಷ್ಟ್ರಪತಿ ಇರಲಿ, ಗುರುಗಳ ಮೇಲಾಗ್ಲಿ, ಪ್ರತಿಯೊಬ್ಬ ಇವತ್ತು ಮಾನವ ಜೀವನ ಇವತ್ತು ನೀವು ಕೂಡ ಪಾರ್ಲರ್ ಮಾಡ್ಕೋತೀರಿ, ಅವರು ಕ್ಷೌರಿಕ ಸಮಾಜ ಅಂತ ಅಂತೀವಿ ನಾವು. ಯಾಕಂದ್ರೆ ಕ್ಷೌರ ಕಟ್ ಮಾಡೋ ಅವರು ಕ್ಷೌರಿಕರೇ, ಅವರು ನಿಮ್ ತಲೆ ಮೇಲೆ ಕೈ ಇಟ್ಟು ಕೆಲಸ ಮಾಡ್ತಾರೆ. ಒಂದ್ ಸಾಮಾನ್ಯ ಜನ ಯಾರಾದ್ರೂ ತಲೆ ಮೇಲೆ ಕೈ ಇಟ್ಟರೆ ನೀವು ಏನ್ ನಮ್ಮ ತಲೆ ಮೇಲೆ ಕೈ ಇಟ್ಟಿದ್ದೆ ಅಂತ ನಿಮ್ಗೆ ಸಿಟ್ಟು ಬರ್ಬೋದು. ಆದರೂ ಆ ಜನರನ್ನ ಇವತ್ತು ಗುರುಗಳು ಹಿಡ್ಕೊಂಡು ರಾಷ್ಟ್ರಪತಿ ಪ್ರಧಾನಮಂತ್ರಿ ಹುದ್ದೆ ಎತ್ತಂತ ಮೇಲೇರಿದ ಜನರ ತಲೆ ಮೇಲೆ ಕೈ ಇಟ್ಟು ಕೆಲಸ ಮಾಡ್ತಾರೆ ಅಂದ್ರೆ ಅವ್ರು ಹೇಗೆ ಕೀಳಾಗ್ತಾರೆ ಹೇಳ್ರಿ? ನಮ್ಮನ್ನು ಸ್ವಚ್ಛ ಮಾಡುವ ಇವತ್ತು ಅವ್ರು ಕೀಳಾಗ್ತಾರ, ಬಟ್ಟೆ ಸ್ವಚ್ಛ ಮಾಡೋರು ಮಡಿವಾಳ ಕೀಳಾಗ್ತಾರ, ಇವತ್ತು ನಿಮ್ ಗಡಿಗೆ ಒಂದು ಕೊಡೋ ಕುಂಬಾರ ಕೀಳಾಗ್ತಾರನ್ರಿ, ನಿಮ್ಮ ಹೊಲದಲ್ಲಿ ಕೆಲಸ ಮಾಡುವ ಇವತ್ತು ಅವ್ರು ಕೀಳಾಗ್ತಾರ, ನಿಮ್ಮ ಮನೆ ಕಸ ಹೊಡೆಯೋರು ಭಾಂಡೆ ತಿಕ್ಕೋರು ಇವತ್ತು ಕೀಳಾಗ್ತಾರ. ಮತ್ತೆ ಅವರಿಗೂ ದೇವರು ಹುಟ್ಟಿಸ ನಮಗೂ ಹುಟ್ಟಿಸೋಣ ಅಂದ್ರೆ ಎಲ್ಲರೂ ಸಮಾನ ಅಂತ ತೋರಿಸಿಕೊಟ್ಟ ಯಾರಾದ್ರೂ ಇದ್ರೆ ಅದು ಗುರು ಬಸವಣ್ಣನವರು. ಇವತ್ತು ಬಸವಣ್ಣನವ್ರಿಗೆ ಯಾಕೆ ನಾವು ನೆನೆಸ್ಬೇಕು ಅಂತಂದ್ರೆ, ಇಡೀ ಜಗತ್ತಿನಲ್ಲಿ ಯಾರು ಬಸವಣ್ಣವರು ಮಾಡಿದ ಕಾರ್ಯವನ್ನು ಯಾವ ಪ್ರವಾದಿನೂ ಮಾಡಿಲ್ಲ. ಇಷ್ಟು ಸಮಾನತೆ ಹಕ್ಕನ್ನು ಯಾರೂ ಕೊಟ್ಟಿಲ್ಲ. ಎಲ್ಲರೂ ಅದಾರ. ಇವತ್ತು ನೋಡ್ತೀರಿ ನೀವು ದಿನಮಾನದಲ್ಲಿ ಎಲ್ಲರೂ, ಎಲ್ಲಾ ಗುರುಗಳು, ಎಲ್ಲರೂ ಕರ್ಮ ವಂತರದಾರ, ಎಲ್ಲರೂ ಹೇಳ್ತಾರೆ. ಆದರೆ ಬಸವಣ್ಣನವರು ಹೇಳಿದಷ್ಟು ವಿಚಾರಗಳು ಅವರು ಎಷ್ಟು ಜನರಿಗೆಲ್ಲರನ್ನ ಕರೆಸಿಕೊಂಡು ಏಳ್ನೂರ ಎಪ್ಪತ್ತು ಮಂದಿ ಅಮರಗಳನ್ನ ಕರೆಸಿಕೊಂಡು ಎರಡ್ನೂರ ಐವತ್ತು ಮಂದಿ ವಚನಕಾರ ಮಾಡಿದ್ರು. ಹೆಣ್ಮಕ್ಳಿಗೆ ವಚನಕಾರ್ತಿಯನ್ನ ಮಾಡಿ ಇವತ್ತು ಸೂಳೆ ಅವರಿಗೆ ದೀಕ್ಷಾವನ್ನು ಕೊಟ್ಟು ಶರಣಿಯಾಗಿ ಮಾಡಿದ್ರು, ಕಸ ಹೊಡೆಯವರಿಗೆ ಶರಣಿಯಾಗಿ ಮಾಡಿದ್ರು. ಇವತ್ತು ಹಡಪದಪ್ಪನವರು ತಾಯಿಯವರು ಎಲ್ಲ ಎಷ್ಟು ಕೀಳು ಮಟ್ಟದ ಜನ ಅಂತ ಅಂತ ನಾವು ಇವತ್ತು ಅಂತೀವಿ. ಅವರೆಲ್ಲರನ್ನ ಹಿಂಬಿಟ್ಟುಕೊಂಡು ವಚನ ಸಾಹಿತ್ಯವನ್ನ ಬರೆದವರ ಮಾತುಗಳು ಇವತ್ತು ಮಾಸದಂಗ ಇವತ್ತು ಎಲ್ಲರೂ ಎಷ್ಟು ಒಳ್ಳೆ ವಚನಗಳನ್ನ ಹೇಳಿದ್ರಲ್ಲ, ಬಹಳ ಸುಂದರ ವಚನಗಳದಾವ್ರಿ. ನಾನು ವಚನಗಳು ಸರ ಬರಲ್ಲ ಅಂದ್ರೆ ನಾನೇ ಹೇಳಬೇಕು ಅಂತ ವಚನಗಳು ಬರ್ಕೊಂಡು ಬಂದಿದ್ದು ಸ್ವಲ್ಪ ವಚನ, ಈಗ ನಾನು ಹೇಳಂಗಿಲ್ಲ. ಹಾಗಾಗಿ ಅಪ್ಪರು ಈ ಕಾರ್ಯ ಯಾಕೆ ಮಾಡ್ತಾ ಇದ್ದಾರೆ ಅಂದ್ರೆ, ಬಸವ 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 ಯಾಕೆ ಎಲ್ಲರೂ ಅನ್ಬೇಕು ಅಂತಂದ್ರೆ, ಬಸವಣ್ಣನ ಹೆಸರು ತಕ್ಕೊಂಡಿದ್ದವರು ಇಡೀ ಜಗತ್ತಿನಾಗ ಎಲ್ಲಿಯೂ ಅವ್ರು ಹೇಳಿದಂಗ ಯಾರಿಗೂ ಬಡತನ ಬರಂಗಿಲ್ಲ, ಯಾರಿಗೆ ನೋವು ಬರಂಗಿಲ್ಲ, ಯಾರಿಗೆ ಕಷ್ಟ ಬರಂಗಿಲ್ಲ, ಯಾರಿಗೂ ತೊಂದರೆ ಆಗಂಗಿಲ್ಲ. ನಾವು ಹೇಗೆ ಅಂದ್ರೆ ವಿಶ್ವಾಸ, ನಂಬಿಕೆ ಅವ್ರಲ್ಲಿ ಇಟ್ಟು ಬದುಕಬೇಕಷ್ಟೇ. ಅಂತ ಒಂದು ಪವಿತ್ರ ಜೀವನ ನಾವು ಬದುಕಬೇಕು ಅಂತಂದ್ರೆ ಇಂಥ ಶರಣರ ಒಂದು ಸತ್ಸಂಗಗಳನ್ನ, ಮಾತುಗಳನ್ನ, ಗುರುವಿನ ಮಾತುಗಳನ್ನ ಕೇಳಬೇಕು. ಹಾಗಾಗಿ ಆ ಮಾತುಗಳನ್ನ ನೀವು ಕೇಳಬೇಕು ಅಂತ ಕೇಳಿದಾಗ ಮಾತ್ರ ಅದು ಈ ಗುರುವಿನ ಬಗ್ಗೆ ಮಾತಾಡಿದ್ರು, ಹಡಪದಪ್ಪನ ಲಿಂಗಮ್ಮ ತಾಯಿಯವ್ರ ಬಗ್ಗೆ ಮಾತಾಡಿದ್ರು. ಅಪ್ಪಣ್ಣವ್ರು ಮಾಡಿದ ಕಾರ್ಯ ನಿಮ್ಗೆಲ್ಲ ಗೊತ್ತಿದೆ. ಅಪ್ಪಣ್ಣವರು ದೇಹದಿಂದ ಕೂಡ ಬಲಿಷ್ಠವಾಗಿದ್ದರು. ಅವ್ರು ಹೇಳೋರು ಶರಣರು, ಅವರಿಗೆ ಅತ್ತ ಸೇವಕನಾಗಿ ಅಂದ್ರೆ ಅತ್ತ ಒಂದು ಆ, ಹೇಗಿದ್ರು ಅಂದ್ರೆ ಅವರ ಮೇಲೆ ಯಾರು ಬಂದ್ರೆ ಹಿಂಗ್ ಅವರಿಗೆ ಅಡ್ಡ ತಡೆಯಂಗ್ ಕೂಡ ಶಕ್ತಿ ಇತ್ತು. ಅಷ್ಟೇ ಜ್ಞಾನಿಗಳು ಇದ್ರು ಅವ್ರು. ಇನ್ನೊಂದು ಅಂದ್ರೆ ಅವ್ರ ಬಳಿ ಎಷ್ಟು ಜ್ಞಾನ ಇತ್ತು. ಇವತ್ತು ಅಲ್ಲಮ ಪ್ರಭುಗಳು, ಚನ್ನಬಸವನವರು, ಅಕ್ಕ ಮಹಾದೇವಿ ಏನು ಬೆಡಗಿನ ವಚನಗಳು ಬರ್ದಾರ, ಅವರು ಕೂಡ ಬೆಡಗಿನ ವಚನಗಳು ಬರ್ದಾರ. ಅವರು ಅಷ್ಟೇ ವೇದ ಉಪನಿಷತ್ತ ಎಲ್ಲವನ್ನ ಅಧ್ಯಯನ ಮಾಡಿದರೆ ಯಾರು ಹಡಪದಪ್ಪನವರು ಅತ್ಯಂತ ಜ್ಞಾನಿಗಳಾಗಿದ್ದರು. ಹಾಗಾಗಿ ಆ ಜ್ಞಾನಕ್ಕೆ ಬೆಲೆ ಕೊಟ್ಟು ಆ ಒಂದು ಮೂಢನಂಬಿಕೆಗೆ ಹೋಗಲಾಡಿಸೋಗೋಸ್ಕರ ಅಪ್ಪ ಬಸವಣ್ಣನವರು ಅವರನ್ನ ಹತ್ತಿರ ತೆಗೆದುಕೊಂಡು ಇಡೀ ಸಮಾಜಕ್ಕೆ ತೋರಿಸಿಕೊಟ್ಟರು. ಹಾಗಾಗಿ ಎಲ್ಲ ಶರಣರನ್ನ ಹಿಂದ್ಬಿಟ್ಟುಕೊಂಡು ಇವತ್ತು ಎಲ್ಲರ ಒಂದು ದೊಡ್ಡ ಒಂದು ಮೇಲೆತ್ತರಕ್ಕೆ ಏರ್ಬೇಕು ಅಂದ್ರೆ ಇವತ್ತು ಜನಸಾಮಾನ್ಯರ ನಮ್ಮ ಸ್ಥಿತಿ ಏನಿತ್ತು ಅಂದ್ರೆ ಇವತ್ತು ಆ ಬಸವಣ್ಣವರು ಎಷ್ಟು ನೆನೆಸ್ಕೊಂಡ್ರೂ ಕಡಿಮೆ ಇದೆ. ಅಂತ ಒಂದು ನೆನಪು ನಮ್ಮ ನಿಮ್ದೆಲ್ಲರದು ಆಗ್ಬೇಕು. ಆ ಶರಣರನ್ನು ನೆನೆಸ್ಕೊಂಡು ನಮ್ಮ ಜೀವನವನ್ನು ಕೂಡ ಪಾವನ ಮಾಡ್ಕೋಬೇಕು. ಯಾರಲ್ಲೂ ಜಾತಿ ಭೇದ, ವರ್ಗ ಭೇದ, ವರ್ಣ ಭೇದ ಯಾರೂ ಮಾಡ್ಲಾರದೆ ಯಾರು ಬಸವಣ್ಣವರಿಗೆ ನಂಬ್ಕೊಂಡಿದ್ದೀವಿ, ಯಾರು ಲಿಂಗಾಯತ ಧರ್ಮದ ಜೊತೆಗೆ ನಾವು ನಡಿಬೇಕು ಅಂತ ಯಾರ ಮನಸ್ಸಿದೆ ಅವರೆಲ್ಲರ ಬಲ್ಲಿ ಒಂದು ಅಂಧಶ್ರದ್ಧೆ, ಮೂಢನಂಬಿಕೆ, ಜಾತೀಯತೆ ಮೂರು ಹೋಗ್ಬೇಕು. ಕಾಯಕ ಮತ್ತು ದಾಸೋಹ, ಪೂಜೆ ಈ ಮೂರನ್ನ ನಾವು ಚೆನ್ನಾಗಿ ನಮ್ಮ ಬದುಕಿನಲ್ಲಿ ಅಳವಡಿಸಿಕೊಂಡು ನಾವು ಬದುಕಿದಾಗ ನಮ್ಮ ಜೀವನವನ್ನ ಸಾರ್ಥಕ ಆಗ್ತದೆ ಅಂತ ಹೇಳಿ ನನಗೆ ಸ್ವಲ್ಪ ಸಮಯ ಯಾಕಂದ್ರೆ ಸಮಯ ಆಗಿದೆ, ನಾನು ಬಹಳ ಸಮಯ ತೆಗೆದುಕೊಳ್ಳೋದಿಲ್ಲ. ಪರಮ ಪೂಜ್ಯರು ಕೂಡ ಬರ್ತಾ ಇದ್ರೆ ಅವರ ವಾಣಿಯನ್ನು ನಾವು ಕೇಳೋಣ. ಒಂದು ಹಡಪದಪ್ಪನವರ ಗೀತೆ ಇದೆ, ಅದನ್ನು ಹಾಡಿ ನಾನು ಇಲ್ಲಿಗೆ ಮುಕ್ತಾಯ ಮಾಡ್ತೇನೆ. ಅಪ್ಪಣ್ಣ ಲಿಂಗಮ್ಮ ಶರಣ ಧರ್ಮ ಸಂಸ್ಕೃತಿ, ಅಪ್ಪಣ್ಣ ಲಿಂಗಮ್ಮ ಶರಣ ಧರ್ಮ ಸಂಸ್ಕೃತಿ, ನಿಜಲಿಂಗ ಸುಖದಲ್ಲಿ ಓಲಾಡಿದ ದಂಪತಿ, ನಿಜಲಿಂಗ ಸುಖದಲ್ಲಿ ಓಲಾಡಿದ ದಂಪತಿ, ಲಿಂಗಪಥದಲ್ಲಿ ಬೆಳಕಾದ ಸತಿಪತಿ, ಲಿಂಗಪಥದಲ್ಲಿ ಬೆಳಕಾದ ಸತಿಪತಿ, ಗುರುಬಸವ ಮಂತ್ರವೇ ನಿಮಗೆ ಗತಿಮತಿ, ಗುರುಬಸವ ಮಂತ್ರವೇ ನಿಮಗೆ ಗತಿಮತಿ, ಅಪ್ಪಣ್ಣ ಲಿಂಗಮ್ಮ ಶರಣ ಧರ್ಮದ ಸಂಸ್ಕೃತಿ, ನಿಜಲಿಂಗ ಸುಖದಲ್ಲಿ ಓಲಾಡಿದ ದಂಪತಿ. ಅರಿವು ಆಚಾರದಲ್ಲಿ ಒಂದಾಗಿ ನಡೆದಿರಿ, ಅನುಭವದ ಹಂದರದಲ್ಲಿ ಓಲಾಡಿದಿರಿ, ಅರಿವು ಆಚಾರದಲ್ಲಿ ಒಂದಾಗಿ ನಡೆದಿರಿ, ಅನುಭವದ ಹಂದರದಲ್ಲಿ ಓಲಾಡಿದಿರಿ. ಕಾಯಕವೇ ಕೈಲಾಸ ಎಂದು ನೀವು ದುಡಿದಿರಿ, ಕಾಯಕವೇ ಕೈಲಾಸ ಎಂದು ನೀವು ದುಡಿದಿರಿ. ಬಸವ ಧರ್ಮಕ್ಕೆ ತನು ಮನಧನ ಸವಿಸಿದಿರಿ, ಬಸವ ಧರ್ಮಕ್ಕೆ ತನು ಮನಧನ ಸವಿಸಿದಿರಿ. ಅಪ್ಪಣ್ಣ ಲಿಂಗಮ್ಮ ಶರಣ ಧರ್ಮ ಸಂಸ್ಕೃತಿ, ನಿಜಲಿಂಗ ಸುಖದಲ್ಲಿ ಹೋಲಾಡಿದ ದಂಪತಿ. ವಚನಾನುಭಾವದಲ್ಲಿ ಗೌರಿ ಶಿಖರ ನೀವು, ವಚನಾನುಭಾವದಲ್ಲಿ ಗೌರಿ ಶಿಖರ ನೀವು. ಗುರು ಬಸವೇಶನಿಗೆ ಆಪ್ತ ಸ್ನೇಹ ಬಂದು, ಗುರು ಬಸವೇಶನಿಗೆ ಆಪ್ತ ಸ್ನೇಹ ಬಂದು. ನೀಲಮ್ಮ ತಾಯಿಯೇ ಒಲುಮೆಗೆ ಸಂದವರು, ನೀಲಮ್ಮ ತಾಯಿಯೇ ಒಲುಮೆಗೆ ಸಂದವರು. ಅದೃಶ್ಯ ಅಲ್ಲಮನ ಗುರುತಿಸಿದ ಮಹಿಮರು, ಅದೃಶ್ಯ ಅಲ್ಲಮನ ಗುರುತಿಸಿದ ಮಹಿಮರು. ಅಪ್ಪಣ್ಣ ಲಿಂಗಮ್ಮ ಶರಣ ಧರ್ಮ ಸಂಸ್ಕೃತಿ, ಅಪ್ಪಣ್ಣ ಲಿಂಗಮ್ಮ ಶರಣ ಧರ್ಮ ಸಂಸ್ಕೃತಿ. ಜಾತಿ ಎಳೆದು ಜಾತಿ ಎಳೆದು ಬಸವಲಿಂಗ ಜ್ಯೋತಿಯಾದಿರಿ, ಜಾತಿ ಎಳೆದು ಬಸವಲಿಂಗ ಜ್ಯೋತಿಯಾದಿರಿ. ಕಲ್ಯಾಣ ಕಾಂತಿಯಲ್ಲಿ ಪ್ರಾಣ ಪಣವ ಕಿಟ್ಟಿರಿ, ಕಲ್ಯಾಣ ಕಾಂತಿಯಲ್ಲಿ ಪ್ರಾಣ ಪಣವ ಕಿಟ್ಟಿರಿ. ದಂಡಗೊಂಡ ಬಸವೇಶನ ಹಿಂಬಾಲಿಸಿದಿರಿ, ದಂಡಗೊಂಡ ಬಸವೇಶನ ಹಿಂಬಾಲಿಸಿದಿರಿ. ನೀಲಮ್ಮ ಬಸವಣ್ಣನ ಜೊತೆಗೆ ಐಕ್ಯವಾದಿರಿ, ನೀಲಮ್ಮ ಬಸವಣ್ಣನ ಜೊತೆಗೆ ಐಕ್ಯವಾದಿರಿ. ಅಪ್ಪಣ್ಣ ಲಿಂಗಮ್ಮ ಶರಣ ಧರ್ಮ ಸಂಸ್ಕೃತಿ, ಅಪ್ಪಣ್ಣ ಲಿಂಗಮ್ಮ ಶರಣ ಧರ್ಮ ಸಂಸ್ಕೃತಿ. ನಿಜಲಿಂಗ ಸುಖಿ ಪರಮ ಪದವಿ ಪಡೆದಿರಿ, ನಿಜಲಿಂಗ ಸುಖಿ ಪರಮ ಪದವಿ ಪಡೆದಿರಿ. ಕರ್ತನ ಮಣಿಯ ಸಮಚಿತ್ತದಿ ಪೂರೈಸಿರಿ, ಕರ್ತನ ಮಣಿಯ ಸಮಚಿತ್ತದಿ ಪೂರೈಸಿರಿ. ಗುರುಮೂರ್ತಿ ಗುರುವಾಗಿ ಗುರುಪಥಕ್ಕೆ ಸಂದಿರಿ, ಗುರುವಾಗಿ ಗುರುಮೂರ್ತಿ ಗುರುವಾಗಿ ಗುರುಪಥಕ್ಕೆ ಸಂದಿರಿ. ಅಪ್ಪಣ್ಣ ಲಿಂಗಮ್ಮ ಶರಣ ಧರ್ಮ ಸಂಸ್ಕೃತಿ, ಅಪ್ಪಣ್ಣ ಲಿಂಗಮ್ಮ ಶರಣ ಧರ್ಮ ಸಂಸ್ಕೃತಿ. ಶರಣು ಶರಣ.